ಆನೇಕಲ್ ತಾಲೂಕಿನ ಮರಸೂರು ಗೇಟ್ ಬಳಿ ಇರುವ ಜೆಆರ್ ಗಾರ್ಡನ್ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೆಚ್. ಶಿವರಾಮೇಗೌಡ ಬಣದ ಸಮನ್ವಯ ಸಮಿತಿ ಸಭೆ ಮತ್ತು ನೂತನ ಆನೇಕಲ್ ತಾಲೂಕು ಅಧ್ಯಕ್ಷರ ಪರಿಚಯ ಮತ್ತು ಸಮ್ಮೇಳನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೆಚ್. ಶಿವರಾಮೇಗೌಡ ಬಣದ ಆನೇಕಲ್ ತಾಲೂಕು ನೂತನ ಅಧ್ಯಕ್ಷರಾಗಿ ಮಡಿವಾಳ ಮುನಿಕೃಷ್ಣರವರು ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಹಾಗೆಯೇ ಹಲವಾರು ಯುವಕರು ಹೆಚ್. ಶಿವರಾಮೇಗೌಡರ ಮತ್ತು ಲೋಕೇಶ್ ಗೌಡರ ಸಮ್ಮುಖದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಪಡೆಗೊಂಡರು. ಇನ್ನು ಸೇರ್ಪಡೆಗೊಂಡ ನೂತನ ಸದಸ್ಯರಿಗೆ ಹೆಚ್. ಶಿವರಾಮೇಗೌಡರು ಶಾಲು ಹೊದಿಸಿ ಸಂಘಟನೆಗೆ ಬರಮಾಡಿಕೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೆಚ್. ಶಿವರಾಮೇಗೌಡ ಬಣದ ರಾಜ್ಯಾಧ್ಯಕ್ಷರಾದ ಹೆಚ್. ಶಿವರಾಮೇಗೌಡರು, ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡರು, ಸಮರ ಸೇನೆ ಅಧ್ಯಕ್ಷ ಜಗದೀಶ್ ಗೌಡ, ಬೆಂಗಳೂರು ನಗರ ಅಧ್ಯಕ್ಷ ಶಂಕರ್, ಯುವ ಘಟಕದ ರಾಜ್ಯಾಧ್ಯಕ್ಷ ಕುಮಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಗೌಡರು, ರಾಜ್ಯ ಸಮಿತಿಯ ವೆಂಕಟೇಶ್, ಚಂದ್ರಶೇಖರ್, ಜಿಲ್ಲಾ ಕಾರ್ಯಾಧ್ಯಕ್ಷ ಮಂಜುನಾಥ್, ಸಮರ ಜಿಲ್ಲಾ ಉಪಾಧ್ಯಕ್ಷ ಸನತ್, ಆನೇಕಲ್ ನಗರ ಅಧ್ಯಕ್ಷ ಆನಂದ್, ಉಪಾಧ್ಯಕ್ಷ ಶಶಿ, ವಿಜ್ಜಿ, ರೈತ ಘಟಕದ ಚಂದ್ರು, ಉಪಾಧ್ಯಕ್ಷರಾದ ಮುನಿಕೃಷ್ಣ, ಪ್ರಚಾರ ಸಮಿತಿ ವಿಶ್ವನಾಥ್ ಮತ್ತು ಕರ್ವೆ ಕುಟುಂಬದವರು ಭಾಗವಹಿಸಿದರು.
ಎಲ್ಲರೂ ಜೋರಾಗಿ ನಿಂತು ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಕನ್ನಡ ಧ್ವಜವನ್ನು ಶ್ರೀಯುತ ಹನುಮೇಗೌಡರು ಹಸ್ತಾಂತರಿಸಲಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ, ಕನ್ನಡ ಹುಲಿ ಶಿವರಾಮೇಗೌಡರಿಗೆ, ಕನ್ನಡ ಸಾರಥಿ ಶಿವರಾಮೇಗೌಡರಿಗೆ, ಕನ್ನಡ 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 ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ,
ನಮ್ಮ ಸಂಗಡ
ಸ್ವಾಭಿಮಾನಿ ಕನ್ನಡಿಗರ ಶಕ್ತಿಗೆ, ಸ್ವಾಮಿ ಸ್ವಾಭಿಮಾನಿ ಕನ್ನಡಿಗರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ,
ಶಿವರಾಮೇಗೌಡರಿಗೆ, ಕನ್ನಡದ ಹುಲಿ ಶಿವರಾಮೇಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಈ ದಿವಸ ಆನೇಕಲ್ ಗಡಿಭಾಗ ಇಲ್ಲಿ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆಯ ಜವಾಬ್ದಾರಿ ಹೊತ್ತಂಥ ನಮ್ಮ ರಾಜ್ಯ ಉಪಾಧ್ಯಕ್ಷರು ಲೋಕೇಶ್ ಗೌಡರ ನಾಯಕತ್ವದಲ್ಲಿ ನೂತನ ತಾಲೂಕು ಅಧ್ಯಕ್ಷರು ನಮ್ಮ ಮುನಿಕೃಷ್ಣ ಅವ್ರನ್ನ, ಕನ್ನಡ ಮರಿ ಮುನಿಕೃಷ್ಣ ಅವ್ರನ್ನ ಇವತ್ತು ಆಯ್ಕೆ ಮಾಡೋದ್ರ ಮುಖಾಂತರ ಸಂಘಟನೆಗೆ ಮತ್ತಷ್ಟು ಚಾಲನೆ ಕೊಡೋದ್ರ ಮುಖಾಂತರ ಹಳೆಯ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಅವ್ರನ್ನ ಇನ್ನೂ ಉನ್ನತವಾದ ಹುದ್ದೆಗೆ ಅವ್ರನ್ನ ಬಡ್ತಿ ಕೊಡೋದ್ರ ಮುಖಾಂತರ ಇವತ್ತು ಈ ಒಂದು ಸರಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಉದ್ದೇಶ ಕಾರ್ಯಕರ್ತರಿಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾಡಿನಲ್ಲಿ ನಮ್ಮ ಕಲೆ, ಸಂಸ್ಕೃತಿ, ಉದ್ಯೋಗ, ಭಾಷೆ, ಬದುಕು, ಮೂಲಭೂತ ಸವಲತ್ತುಗಳು ಎಲ್ಲವೂ ಸಹ ಕನ್ನಡಿಗರಿಗೆ ಯಾವ ರೀತಿ ಕೈ ತಪ್ಪಿದೆ, ಇದರಿಂದ ಜಾಗೃತರಾಗಿರಬೇಕು, ಇದನ್ನು ಉಳಿಸ್ಬೇಕು, ನಮ್ಮ ಭೂಮಿ ನಮ್ಮ ನೆಲವನ್ನು ಉಳಿಸ್ಬೇಕು. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ನಡೀತಕ್ಕಂಥ ಹೋರಾಟದಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಸಮಸ್ತ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆಯ ಪಡೆ ಲೋಕೇಶ್ ಗೌಡರ ನಾಯಕತ್ವದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಕೊಟ್ಟಿದೆ. ಇದಲ್ಲದೆ ದೇವನಹಳ್ಳಿ ಹೋರಾಟದಲ್ಲೂ ಸಹ ಇವರ ನಾಯಕತ್ವದಲ್ಲಿ ಭಾಗಿಯಾಗಿ ಅದರಲ್ಲಿ ಆ ರೈತರಿಗೆ ಮುಕ್ತಿ ಕೊಡಿಸುವಂಥ ಒಂದು ಪಾತ್ರದಲ್ಲಿ ಸಣ್ಣ ಪಾತ್ರವನ್ನು ಸಹ ನಮ್ಮ ಸಂಘಟನೆ ಮಾಡಿದೆ. ಇಂಥ ಅನೇಕ ಜವಾಬ್ದಾರಿಯುತವಾದಂಥ ಕೆಲಸಗಳನ್ನ ಮಾಡ್ಕೊಂಬಂದಿದೆ. ಭಾಳ ಈಗ ಮುಖ್ಯವಾಗಿ ಕನ್ನಡದ ಮಕ್ಕಳಿಗೆ ಉದ್ಯೋಗ, ಆಮೇಲೆ ಕನ್ನಡದ ಭಾಷೆಯನ್ನು ಯಾವುದಕ್ಕೂ ಉಪಯೋಗಕ್ಕಿಲ್ದಲೇ ಇರ್ತಕ್ಕಂಥ ಭಾಷೆ ಆಗಿ ಎಲ್ಲೋ ಒಂದು ಕಡೆ ಜನರೇ ಪರಿವರ್ತನೆ ಮಾಡೋ ನಿಟ್ಟಿನಲ್ಲಿ ದಿಕ್ಕು ಹೋಗ್ತಾ ಇದೆ. ಆ ಭಾಷೆಯನ್ನು ಉಳಿಸ್ಬೇಕು ಅಂತೇಳಿ ದ್ವಿಭಾಷಾ ಸೂತ್ರವನ್ನು ತರಬೇಕು ಅನ್ನೋದರಲ್ಲಿ ನಮ್ಮ ಸಂಘಟನೆಯ ಪಾತ್ರ ಆಗಿರ್ಬೋದು, ಉದ್ಯೋಗ, ನಮ್ಮ ಸಂಸ್ಕೃತಿ ಇವೆಲ್ಲವೂ ಸಹ ಇಂಥ ಸಂದರ್ಭದಲ್ಲಿ ಈ ನಮ್ಮ ಆನೇಕಲ್ ತಾಲೂಕಿನಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ಭಾಳ ದೊಡ್ಡ ಹೋರಾಟ ಇವತ್ತು ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿದೆ, ಸೌಜನ್ಯ ಪ್ರಕರಣ. ಈ ಸೌಜನ್ಯ ಪ್ರಕರಣದಲ್ಲಿ ಯಾವುದೇ ಪ್ರಭಾವಕ್ಕೂ ಒಳಗಾಗದಲ್ಲೇ ಸತ್ಯ, ಧರ್ಮ, ನ್ಯಾಯದ ಸಿದ್ಧಾಂತದಡಿಯಲ್ಲಿ ಕೊಲೆಯಾದಂಥ ನೂರಾರು ಆತ್ಮಗಳು ಇವತ್ತು ಸಹ ಮುಕ್ತಿ ಸಿಗದಲ್ಲೇ ಚಡ್ಪಡಿಸ್ತಾ ಇದೆ. ವೇದವಲ್ಲಿ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು, ಆದೇ ಮಾವತ ಆಗಿರ್ಬೋದು, ಅಣ್ಣ ತಂಗಿ ಸತ್ತಂಥ ಕೊಲೆ ಆಗಿರ್ತದೆ. ಯಾವ ಪ್ರಕರಣದಲ್ಲೂ ಒಬ್ಬ ಕೊಲೆ ಆರೋಪಿ ಸಿಕ್ಕಿಲ್ಲ ಅನ್ನೋದೇ ನಮ್ಮ ದುರ್ದೈವ. ನಮ್ಮ ಉದ್ದೇಶ ಕೊಲೆಗಾರ ಯಾರು ಅನ್ನೋದು ಪತ್ತೆ ಹಚ್ಚಬೇಕು, ಅವನು ಎಷ್ಟೇ ಪ್ರಭಾವಿ ಆಗಿದ್ರೂ ಪತ್ತೆ ಹಚ್ಚಬೇಕು ಅನ್ನೋದಾಗಿರ್ಬೋದು. ಧರ್ಮ ಕ್ಷೇತ್ರ ಸುಕ್ಷೇತ್ರವನ್ನಾಗಲಿ ಮಂಜುನಾಥನಾಗಲಿ ಯಾರೊಬ್ಬರು ಅದನ್ನು ಅಪಪ್ರಚಾರ ಅಂತ ನಿಟ್ಟಿನಲ್ಲಿ ತಗೊಂಡೋ ತಗೊಂಡೋಗುವಂಥ ನಿಟ್ಟಿನಲ್ಲಿ ಯಾರು ಈ ಕೊಲೆಗಳನ್ನ ಮುಚ್ಚಿಡಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ ಅವರು ಆ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ. ಅಂಥದ್ರ ಮಧ್ಯೆ ಯಾವುದೇ ಆಮಿಷಕ್ಕೂ ಒಳಗಾಗದಲ್ಲೇ ಸೌಜನ್ಯ ಹೋರಾಟವನ್ನು ದಿಟ್ಟುತನದಿಂದ ಮಾಡಿದಂಥ ಈ ನನ್ನ ಕಾರ್ಯಕರ್ತರ ಕೆಲಸವನ್ನು ಶ್ಲಾಘಿಸ್ತಾ, ಇನ್ನೂ ಮುಂದಿನ ನಾಡಿನ ಅನೇಕ ಸವಾಲು ಜ್ವ ಜ್ವಲಂತ ಸಮಸ್ಯೆಗಳು ಸಾಕಷ್ಟಿದೆ. ಅದು ರೈತರ ಸಮಸ್ಯೆ ಆಗಿರ್ಬೋದು, ಕಾರ್ಮಿಕರ ಸಮಸ್ಯೆ ಆಗಿರ್ಬೋದು, ಎಲ್ಲವೂ ಸಹ ನಮ್ಮ ಸಂಘಟನೆ ಅಡಿಯಲ್ಲಿ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಸಂದೇಶವನ್ನು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ತಿಳಿಸೋಕ್ಕೆ ಇಚ್ಛೆಪಡ್ತೀನಿ.
ಸೊ ಈಗ ಇತ್ತೀಚೆಗೆ ದಸರಾ ಉದ್ಘಾಟನೆ ಸಂಬಂಧಪಟ್ಟಂಗೆ ಸಾಕಷ್ಟು ಗೊಂದಲಗಳಿದೆ ಸರ್, ಕೆಸರೆರಚ ಆಗ್ತಾ ಇದೆ. ಏನು ಸರ್ ನಿಮ್ಮ ಒಂದು ಅಭಿಪ್ರಾಯ ಏನು ಅದ್ರ ಬಗ್ಗೆ ಅಂತ?
ನನ್ನ ಅಭಿಪ್ರಾಯದಲ್ಲಿ ಧರ್ಮದ ವಿಷಯವನ್ನು ತಗೊಂಡು ಮಾಡ್ತಕ್ಕಂಥದ್ದಕ್ಕೆ ಆಸ್ಪದ ಯಾಕಿಲ್ಲ ಅಂದರೆ, ನಾವು ಹಿಂದೆಗಡೆ ಜೈಲ್ ಸಿಂಗ್ ಅಂತವ್ರು ಮಾಡಿದ್ದಾರೆ, ಸಿಕ್ಕರು ದಸರಾ ಉದ್ಘಾಟನೆ, ನಿಸಾರ್ ಅಹಮದ್ ಅವ್ರು ಮಾಡಿದ್ದಾರೆ, ಜಾತ್ಯತೀತವಾಗಿ ಭಾಳಷ್ಟು ಮಾಡಿದ್ವಿ. ಇಲ್ಲಿ ಇವತ್ತು ಧರ್ಮದ ವಿಷಯ ಅನ್ನೋದಕ್ಕಿಂತ ಉದ್ಘಾಟಕರು ಏನು ತಾಯಿ ಭುವನೇಶ್ವರಿ ಬಗ್ಗೆ, ಕನ್ನಡ ತಾಯಿ ಬಗ್ಗೆ ಮಾತಾಡಿದ್ದಾರಲ್ಲ, ಆ ಅಂಶವಾಗಿ ಅವರಿಂದ ನಾವು ಸ್ಪಷ್ಟನೆ ಕೇಳ್ಬೋದು. ಅದಕ್ಕೆ ಸ್ಪಷ್ಟನೆ ಕೊಡಿ, ಕೊಟ್ಬಿಟ್ಟು ನೀವು ಈ ಕೆಲಸವನ್ನು ಮಾಡಿ ಅನ್ನೋ ಒತ್ತಾಯವನ್ನು ಹಾಕ್ಬೋದು. ಧರ್ಮದ ಆಧಾರದ ಮೇಲೆ ನಾವು ಅದನ್ನು ವಿರೋಧಿಸೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಇದು ಜಾತ್ಯತೀತ ಧರ್ಮಾತೀತ ರಾಷ್ಟ್ರ. ಇಲ್ಲಿ ನಾವು ಧರ್ಮದ ಮೇಲೆ ಯಾವುದನ್ನು ಅವಲಂಬಿಸ್ಕೊಳ್ಳೋಕ್ಕಾಗೋದಿಲ್ಲ. ಆದ್ದರಿಂದ ಆಕೆನ ಕನ್ನಡಕ್ಕೆ ಒಂದು ಗೌರವವನ್ನು ತರುವಂಥ ಕೆಲಸ ಮಾಡಿದ್ದಾರೆ. ಅದನ್ನು ತರ್ಜುಮೆ ಮಾಡಿ ಇನ್ನೊಬ್ಬರು ದುಡ್ದಿರ್ಬೋದು, ಕನ್ನಡಕ್ಕೆ ಅನೇಕರು ದುಡ್ದಿದ್ದಾರೆ, ಅವಕಾಶಗಳು ಬರ್ತಾ ಇರ್ತದೆ. ಇವತ್ತಿಗೆ ಇನ್ನು ದಸರಾ ಏನು ಮುಗಿದೋಗಲ್ಲ, ಇವತ್ತಿಗೆ ಕೊನೆ ಆಗ್ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಅಂಥವ್ರನ್ನ ಪರಿಗಣಿಸಿ ಈಗ ಸರ್ಕಾರ ಘೋಷಣೆ ಮಾಡಿರೋದ್ರಿಂದ ಅವ್ರ ಉದ್ಘಾಟನೆಗೆ ನಮ್ಮ ಅಭಿಪ್ರಾಯ ವಿರೋಧ ಇಲ್ಲ. ಆದರೆ ಉದ್ಘಾಟನೆಗೆ ಮುಂಚೆ ಸ್ಪಷ್ಟನೆ ಕೊಡಬೇಕು. ತಾಯಿ ಭುವನೇಶ್ವರಿಯನ್ನು ಅರಿಶಿನ ಕುಂಕುಮ ಸಂಕೇತಗಳು ಒಂಥರ ಅದು ಲೇವಡಿ ಥರ ವ್ಯಂಗ್ಯವಾಗಿದೆ. ಅವರು ಕನ್ನಡದ ಅತ್ಯುತ್ತಮ ಸಾಹಿತಿಯಾಗಿ ಮುಸ್ಲಿಂ ಮುಸ್ಲಿಂ ಸಿದ್ಧಾಂತ ಸಂಪ್ರದಾಯದಲ್ಲಿ ಅನೇಕ ಲೋಪದೋಷಗಳ ಬಗ್ಗೆ ದಿಟ್ಟತನದಲ್ಲಿ ಹೋರಾಡಿರೋರು ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಬಿಟ್ಟು ಮೈಸೂರು ದಸರಾ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಅಭ್ಯಂತರ ಇಲ್ಲ ಅಂತ ಹೇಳ್ತೀನಿ.
ಧರ್ಮಸ್ಥಳ ವಿಚಾರದಲ್ಲಿ ಸಾಕಷ್ಟು ಇದೆ ಸರ್.
ಹಾಂ,
ಹಿಂದೆ ಧರ್ಮಸ್ಥಳ ಪ್ರಕರಣ ವಿಚಾರವಾಗಿ ಕಾಂಗ್ರೆಸ್ ಬಿಜೆಪಿ ಜಟಾಪಟಿ ನಡೀತಾ ಇದೆ.
ಇದು ರಾಜಕೀಯವಾಗಿ ಹೋದರೆ ಎಲ್ಲದರಲ್ಲೂ ಇದೆ. ಗೆದ್ದು ತೊಳಿ ಧರ್ಮಸ್ಥಳ ನಿಮಗೆಲ್ಲ ಕಣ್ಣಿಗೆ ಏನು ಅನಿಸುತ್ತೆ? ಕೊಲೆ ಆಗಿರೋ ಸತ್ಯ, ಕೊಲೆ ಆರೋಪಗಳು ಸಿಕ್ಕಿಲ್ಲ ಅನ್ನೋ ಸತ್ಯ, ಅದಷ್ಟೇ ಮುಖ್ಯನ? ಅದು ಬಿಟ್ಟು ಬೇರೆ ಇವತ್ತು ನೋಡಿ ಒಂದು ಲಕ್ಷನೇ ಸೇರಿಸ್ತಾರಂತೆ. ಈ ಒಂದು ಲಕ್ಷನ ಏನಕ್ಕೆ ಸೇರಿಸ್ಬೇಕು? ಯಾರು ಕೊಲೆ ಮಾಡಿದಾನೆ, ಯಾರು ಅನ್ಯಾಯ ಮಾಡಿದಾನೆ, ಯಾರು ಹೆಣ್ಣುಮಕ್ಳ ಮೇಲೆ ಪೈಶಾಚಿಕ ಕೃತ್ಯ ಮಾಡಿದಾನೆ ಅಂಥವ್ರನ್ನ ಈ ಕ್ಷೇತ್ರದಲ್ಲಿ ಮಾಡಿದ್ದಾನೆ. ನೂರಾರು ಕೊಲೆಗಳಿಗೆ ಸಾಕ್ಷ್ಯಾಧಾರಗಳು ಪೊಲೀಸ್ ಇಲಾಖೆಯಲ್ಲಿದೆ. ನಾನ್ನೂರ ಅರವತ್ತೊಂಬತ್ತು ಕೊಲೆಗಳು, ಎಪ್ಪತ್ತು ಕೊಲೆಗಳು ಟ್ರೇಸ್ ಔಟ್ ಆಗಿಲ್ಲ, ಹದಿನಾರು ಕೊಲೆಗಳಿಗೆ ಇನ್ನೂ ಸರಿಯಾದ ಕಾನೂನೇ ಇಲ್ಲ ಬಿಡಿ. ಅಲ್ಲಿ ಅಲ್ಲಿ ಸರ್ವಾಧಿಕಾರಿ ಕಾನೂನಿದೆ, ನ್ಯಾಯಾಂಗ, ರಾಜ್ಯಾಂಗ, ಶಾಸಕಾಂಗ ಎಲ್ಲ ಅಲ್ಲಿ ಒಂದು ವ್ಯವಸ್ಥೆ ಮೇಲೆ ಕಾಲೂರು ಕುಂತಿದೆ. ಇವೆಲ್ಲ ಕಣ್ಣು ಕಟ್ಟೋದು. ಇಂಥವ್ರು ಇಂಥವ್ರು ಬಂದು ಹಿಂಗೆ ಏನಾಗಿದೆ ಇವತ್ತು? ಬೆತ್ತಲೆ ಪ್ರಪಂಚದಲ್ಲಿ ಬಟ್ಟೆ ಹಾಕೊಂಡವನೇ ಮಾನ್ಗೆಟ್ಟವನಂತೆ. ನಾವು ಇಲ್ಲಿ ಬಟ್ಟೆ ಹಾಕೊಂಡು ಮಾನ ಮರ್ಯಾದೆ ಮುಚ್ಕೊಳ್ಳೋದು ಬಟ್ಟೆ ಹಾಕೊಂಡಿದ್ದೇವಲ್ಲ, ಇವತ್ತು ಮಾನಗೆಟ್ಟವ್ರಂಗೆ ಕಾಣ್ತಾ ಇದೀವಿ ಅಂದರೆ ಹೋರಾಟಗಾರರು. ಇಲ್ಲಿ ಸತ್ಯ ಹೊರಬರಬೇಕು. ಧರ್ಮಸ್ಥಳ ಕ್ಷೇತ್ರಕ್ಕಾಗಲಿ ಮಂಜುನಾಥನಿಗಾಗಲಿ ಯಾರೂ ಅಪಪ್ರಚಾರ ಮಾಡಿಲ್ಲ ಅಂತ ಕೋಟಿ ಸಾರಿ ಹೇಳಿದ್ರು. ಅಪಪ್ರಚಾರ ತಡೆಯೋಕ್ಕೆ ಅಪಪ್ರಚಾರ ತಡೆಯೋಕ್ಕೆ ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಿದಾರಲ್ಲ. ಬಡ್ಡಿ ಬಟ್ಟಿರೋ ಸತ್ಯ, ಬಡ್ಡಿ ಕಟ್ಟೋಕ್ಕಾಗ್ದಲ್ಲೇ ನೇಣಾಕಿರೋ ಸತ್ಯ, ಇದೆಲ್ಲ ಈ ಈ ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡಬಾರ್ದಾ? ಮಾಡಬಾರ್ದಾ ಮಾಡಬಾರ್ದಾ ಹೇಳಿ ನೀವು.
ಸಾಕ್ಷ್ಯಗಳು ಯಾವ ಸಿಕ್ಕಿಲ್ಲ ಅಂತ ಹೇಳಿ.
ಯಾವ sir?
ಎಸ್ I T ತನಿಖೆ.
ಸರ್ ನಾನು ನೋಡ್ದಂಗೆ ನಾನು ಬೆಳ್ತಂಗಡಿ ಹೋರಾಟಕ್ಕೆ ಹೋಗಿದ್ದೀನಿ. ಪೊಲೀಸ್ ಇಲಾಖೆಯಿಂದ ನಾನು ಸಾಕ್ಷ್ಯಗಳು ಬೇಕಾದ್ರೆ ನಾನು ಈಗ ವಾಟ್ಸಪ್ಪಲ್ಲಿ ಒಂದಷ್ಟು ಕಳಿಸ್ಕೊಡ್ತೀನಿ ಬೇಕಾದ್ರೆ. ದಾಖಲೆಗಳು ದಾಖಲೆಗಳು ತ ಬಗದಷ್ಟು ಬರ್ತಾಯಿದೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಹೇಳಿ, ಈಗಲೇ ಕೊಡ್ತೀನಿ ನಾನು. ಏನೇನು ಅನಾಹುತಗಳಾಗಿದೆ, ಹೇಗಾಗಿದೆ, ಯಾವ ರೀತಿ ಈ ಸರ್ವಾಧಿಕಾರ ಅನ್ನೋದು ತಾಂಡವಾಡ್ತಿದೆ ಅನ್ನೋದಕ್ಕೆ ನಾವು ಯಾರು ವಿರೋಧನಿಲ್ಲ. ನನಗೇನಂದರೆ ನಾನೂರು ಕೊಲೆಗಳನ್ನ ತಡೆದಂಥ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಅನ್ನೋ ಸರ್ವಾಧಿಕಾರಿ ಇದಾರಲ್ಲ, ಅವನು ಯಾರು ಅಂತ ಗೊತ್ತಾಗಬೇಕು. ಇವತ್ತು ಕೊಲೆಗಾರ ಸಿಕ್ಕಿಲ್ಲ ಅಲ್ವಾ? ಪ್ರಜಾಪ್ರಭುತ್ವ ಹಾಳಾಗಿದೆಯಾ? ಈ ನೂರಾರು ಕೊಲೆಗಾರ ಕೊಲೆಗಳು ಮಾಡಿದಂಥ ಜಾಗದಲ್ಲಿ ಕೊಲೆಗಾರನೇ ಸಿಕ್ಕಿಲ್ಲ ಅಂದರೆ, ಕೊಲೆಗಾರನೇ ಸಿಕ್ಕಿಲ್ಲ ಅಂದರೆ ಒಪ್ತೀರಾ ನೀವು? ಈ ವ್ಯವಸ್ಥೆನ ಒಪ್ತೀರಾ?
ಚಿನ್ನಯ್ಯ ಬುರುಡೆ ಪುರಾಣ ಅಂತಲ್ಲ, ಚಿನ್ನಯ್ಯ ಬುರುಡೆ ಪುರಾಣ ಇದ್ದಲ್ಲ.
ಇವತ್ತು ಅವರು ಹೇಳ್ತಾ ಇದ್ದಾರೆ ಸರ್, ಯಾರು ಎಸ್ ಐ ಟಿ ಅವ್ರು ಹೇಳಿದಾರಾ?
ಅಲ್ಲ, ಅವು ಅವನೇ ಒಪ್ಕೊಂಡಿದ್ದಾನೆ ಸರ್.
ಅವ್ರು ಹೇಳೋದಲ್ಲ ನಮಗೆ ಮುಖ್ಯ, ಅಧಿಕೃತವಾಗಿ ಹೇಳ್ಬೇಕಲ್ಲ ಸರ್.
ನನ್ನ ನನ್ನ ಹಿಂದೆ ನನ್ನನ್ನು ಪಾತ್ರವಾಗಿ ನನ್ನ ಪಾತ್ರವಾಗಿ ಬಳಸ್ಕೊಂಡು ಸೂಟ್ ಅಂತ ಹೇಳಿದ್ದಾರೆ.
ಬುರುಡೆ ಪುರಾಣ ಅದೊಂದು ಏನಲ್ಲ ಎಲ್ಲ ಹೇಳೋದಲ್ಲ, ಕೆಲವ್ರಿಗೇನೋ ವಿಷಯಾಂತರ ಮಾಡಿ ಮಾತಾಡೋದು, ವಿಷಯವನ್ನು ಮಾಡೋದು, ಇದು ನನಗೆ ಬೇಕಾಗಿರೋದು ಕೊಲೆ ಆಗಿರೋದು ಸತ್ಯ, ಕೊಲೆ ಆರೋಪಿಗಳು ಸಿಕ್ಕಿಲ್ಲ ಅನ್ನೋದು ಸತ್ಯ. ಕೊಲೆ ಆರೋಪ ಸರ್, ಆ ಹೆಣ್ಮಗಳದ್ದು ಫೋಟೋ ನೋಡಿ ಸ್ವಲ್ಪ ತೆಗೆಸ್ಕೊಂಡು ನೋಡಿ, ಆ ವಿಕೃತವಾಗಿ ಸಾಯಿಸಿರೋದು, ಆ ಎದೆಗಳನ್ನ ಕಚ್ಚಿ ಮರ್ಮಾಂಗಕ್ಕೆ ಮಣ್ಣು ತುರುಕಿ ಬೆತ್ತಲೆ ಮಾಡಿ ಆ ವಿಕೃತವಾಗಿ ಆ ಕಾಡಿನಲ್ಲಿ ಬಿಸಾಕಿದಾರಲ್ಲ, ಕೈ ಕಟ್ಟಿ, ಕೈನ ಮರಕ್ಕೆ ಕಟ್ಟಿ, ಒಂದು ಕ್ಷಣ ಅದನ್ನು ಯೋಚನೆ ಮಾಡಿ, ಆ ಜಾಗದಲ್ಲಿ ನಮ್ಮ ನಮ್ಮ ಹೆಣ್ಮಕ್ಳಿದ್ದಾರೆ ಅಂತ ಯೋಚನೆ ಮಾಡಿ, ನಮ್ಮ ಕುಟುಂಬದ ಹೆಣ್ಮಕ್ಳಿದ್ದಾರೆ ಅಂತ ಯೋಚನೆ ಮಾಡಿ. ಆಗ ಇವೆಲ್ಲ ಅನಾವಶ್ಯಕ ಪ್ರಶ್ನೆಗಳು ಬರೋದಿಲ್ಲ. ಕೊಲೆಗಾರ ಯಾರು, ಕೊಲೆ ಮಾಡಿದವ್ರು ಯಾರು? ಈ ಸುಕ್ಷೇತ್ರ ಯಾಕ್ರಿ ಕಾಶಿಯಲ್ಲಾಗಲ್ಲ, ಯಾಕೆ ಮಂತ್ರಾಲಯದ, ಯಾಕೆ ತಿರುಪತಿಲಾಗಲ್ಲ, ಯಾಕೆ ಬೇರೆ ಸುಕ್ಷೇತ್ರಗಳಲ್ಲಾಗಲ್ಲ?
ಎಸ್ ಐ ಟಿ ತನಿಖೆ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಸರ್, ತನಿಖೆ ಪಾರದರ್ಶಕವಾಗಿದೆ ಅಂತ ಬಯಸೋದು ಸಮಾಜದಲ್ಲಿ ಕರ್ಮ. ನಾವು ಕೇಳ್ತಾ ಇದ್ದಿದ್ದು ವಿಶೇಷ ತನಿಖಾ ತಂಡ ಬೇಕು ಅಂತ. ತನಿಖಾ ತಂಡ ರಚನೆ ಆಗಿದೆ. ಅದನ್ನು ಮಾಡೋಕ್ಕೆ ಒಂದು ದೊಡ್ಡ ಹೋರಾಟ ಆಯ್ತಲ್ಲ. ಒಂದೊಂದಕ್ಕೂ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆಯಲ್ರಿ, ಇದ್ರೂ ನಾವು ನೊಂದ್ಕೋಬೇಕು.
ಮತ್ತು ಆನೇಕಲ್ ತಾಲೂಕಲ್ಲಿ ಕೆ ಡಿ ಬಿ ಮತ್ತು ಬಿ ಎ ಇದು ಕೆ ಕೆ ಎಚ್ ಬಿ ಬರೀ ಇದಕ್ಕೋಸ್ಕರವಾಗಿ ಸೆವೆಂಟಿ ಫೈವ್ ಪರ್ಸೆಂಟು ಭೂ ಇದಾಗ್ತಾ ಇದೆ.
ರೈತರು ರೈತರ ಭೂಮಿ ರೈತರ ಭೂಮಿಗಳನ್ನು ಕಬಳಿಕೆ ಮಾಡ್ತಾರೆ.
ಸರ್, ರೈತರ ಭೂಮಿ ಈಗ ಹೇಳ್ದೆ ನಾನು ಮುಂಚೆ, ಸ್ವಲ್ಪ ಮುಂಚೆ ಹೇಳಿದೆ.
ಅಲ್ಲ, ಆನೇಕಲ್ ತ- ವಿಶೇಷವಾಗಿ ಇಲ್ಲಿ ಮ- ಭೂಮಿನೇ ಇಲ್ಲ, ಕೃಷಿಗೆ ಭೂಮಿ ಕೇವಲ ಒಂದು ಟ್ವೆಂಟಿ ಪರ್ಸೆಂಟ್ ಮಾತ್ರ ಮೀಸಲಿದೆ. ಇನ್ನೆಲ್ಲ ಕೈಗಾರಿಕೆಗಳು ನುಂಗಿದಾವೆ, ಕೆ ಎಚ್ ಬಿ ನುಂಗಿದಾವೆ, ಎಲ್ಲ ಬಿ ಡಿ ಎ ನುಂಗಿದೆ.
ಈಗ ನಾನು ಹೇಳಿದೆ, ಕೈಗಾರಿಕಾ ಪರಿಣಾಮಗಳು ಮಾಡೋದ್ರಿಂದ ಯಾರಿಗೆ ಲಾಭ ಆಗಬೇಕು? ಈ ಮಣ್ಣಿನ ಮಕ್ಳಿಗೆ ಲಾಭ ಆಗಬೇಕು. ಆಗ್ತಾ ಇದೆಯಾ? ಆಗ್ತಿದೆಯಾ ಈ ಮಣ್ಣಿನ ಮಕ್ಕಳಿಗೆ? ನಮ್ಮ ನನ್ನ ನನ್ನ ನೆಲ ನನಗಾಗಲಿಲ್ಲ ಅಂದರೆ ಏನು ಏನು ಪ್ರಯೋಜನ ರೀ?
ಅದಕ್ಕೆ ತಮ್ಮ.
ಅಟ್ಲೀಸ್ಟ್ ನನ್ನ ಭೂಮಿ ನನ್ನ ಹಕ್ಕು ಅನ್ನೋದನ್ನು ಇಟ್ಟುಕೊಂಡು, ನನ್ನ ಭೂಮಿ ನನ್ನ ಹಕ್ಕು, ಆ ನಿಟ್ಟಿನಲ್ಲಿ ದೇವನಹಳ್ಳಿ ರೈತರ ಅದು ತಾವು ನೋಡಿದ್ದೀರ, ನಾವೆಲ್ಲ ಹೋಗಿ ಭಾಗವಹಿಸಿದ್ವಿ, ಅದರಲ್ಲಿ ಭಾಗವಹಿಸಿದ್ವಿ. ಸರ್ಕಾರವು ಮನಗಾಣ್ತು ಬಿಡ್ತು. ಹಾಗೆ ಈ ಹೋರಾಟಕ್ಕೂ ಸಹ ಭಾಗವಹಿಸಿದ್ವಿ, ಒತ್ತಡವೂ ಆಗ್ತಾಯಿದ್ವಿ. ನಿನ್ನೆ ತಾನೇ ಇಲ್ಲಿ ಸಂಸತ್ ಸದಸ್ಯರು ಎಲ್ಲ ಮಾತಾಡಿದ್ದಾರೆ, ಆಶಾಭಾವನೆ ಇದೆ, ಒಳ್ಳೇದಾಗತ್ತೆ ಅಂತದ್ದು. ಇಲ್ಲ ತೀವ್ರತರವಾದ ಹೋರಾಟ ಮಾಡೇ ಮಾಡ್ತೀವಿ.
ಏನು ಇವತ್ತೊಂದು ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ನಾಯಕತ್ವದಲ್ಲಿ ಏನು ನೂರಾರು ಜನ ಸೇರ್ಪಡೆ ಆದರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳ ಮುಂದಿನ ದಿನಗಳಲ್ಲಿ ಏನು ಒಂದು ಹದಿನೈದು ದಿನ ಒಂದು ತಿಂಗಳಲ್ಲಿ ಒಂದು ಐವತ್ತು ಶಾಖೆ ಮಾಡೋ ಗುರಿ ಇದೆ. ಜೊತೆಗೆ ನಾವೆಲ್ಲ ಅವರಿಗೆ ಬೆನ್ನೆಲುಬಾಗಿ ನಾವು ಇರ್ತೀವಿ. ಈ ತಾಲೂಕಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಮೊದಲನೇದಾಗಿ ಆಗಲೇ ಹೇಳಿದೆ ನಾನು, Jigani industrial, Hebbagodi industrial, Veerasandra industrial ಮತ್ತು ಅತ್ತಿಬೆಲೆ ಇಂಡಸ್ಟ್ರಿಯಲ್, ಬರೀ ತಾಲೂಕಲ್ಲಿ ಇಂಡಸ್ಟ್ರಿಯಲೇ ಇಂಡಸ್ಟ್ರಿಯಲಿಯ. ಹಾಗಾಗಿ ಈ ಇಂಡಸ್ಟ್ರಿಗಳ ಏರಿಯಾ ಹಾಗೆ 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 ನಮ್ಮ ಕನ್ನಡಿಗರ ಮಾನ ಹರಾಜಾಗ್ತಾವ್ರೆ, ಯಾರು ಎಲ್ಲ ಪರಭಾಷಿಗರು ತುಂಬಿಕೊಂಡು. ಹಾಗಾಗಿ ನಾವು ಎಚ್ಚೆತ್ಕೊಬೇಕು. ನಮ್ಮ ಭೂಮಿ ನಾವೆಲ್ಲ ಕೊಟ್ಟಾಗ ಈ ಇಂಡಸ್ಟ್ರಿಗಳಾದಾಗ ಯಾರಿಗೆ ಲಾಭ ಅಂತ ನಮ್ಮ ರೈ ಅದು ಬೇರೆ. ಇವಾಗ ಮತ್ತೆ ಕೆ ಎಚ್ ಡಿ ಬಿ ಏನೋ ಭೂಮಿ ವಶಪಡಿಸ್ಕೋತೀವಿ ಅಂತ, ಯಾರಿಗೆ ಲಾಭ? ಈಗ ಆಗಿದೆಯಲ್ಲ ಎಷ್ಟು ಇಂಡಸ್ಟ್ರಿಗಳು, ಕನ್ನಡಿಗರಿಗೆ ಏನಾದರೂ ಲಾಭ ಆಗಿದೆಯಾ? ಏನೋ ಒಂದಷ್ಟು ದುಡ್ಡು ಕೊಟ್ಟರು, ನಾವು ದುಡ್ಡನ್ನು ಆವಾಗಲೇ ಅಧ್ಯಕ್ಷ ಹೇಳ್ದಂಗೆ ಖರ್ಚಾಯಿತು ಅಷ್ಟೇ. ಆದರೆ ನಮಗೇನೋ ಕೆಲಸ ಕೊಟ್ಟಿದ್ದಾರಾ? ಸರ್ಕಾರದ ಆದೇಶ ಏನು? ಸ್ಥಳೀಯರಿಗೆ ಕನ್ನಡಿಗರಿಗೆ ಆದ್ಯತೆ. ಯಾವುದೇ ಸರ್ಕಾರಗಳು ಅದನ್ನು ಪಾಲನೆ ಮಾಡಿದಾರಾ?
ಯಾರೂ ಮಾಡಲ್ಲ, ಯಾವ ರಾಜಕೀಯ ಪಕ್ಷದವರು ಮಾಡಲ್ಲ. ಇವರೆಲ್ಲ ಅವರು ತೆವಲು ತೀರಿಸ್ಕೊಳ್ಳೋಕೆ ಮಾತ್ರ ರಾಜಕಾರಣಿಗಳು ಆಶ್ವಾಸನೆ ಕೊಡ್ತಾರೆ ಅಷ್ಟೇ. ಹಾಗಾಗಿ ಕನ್ನಡಿಗರ ಮೇಲೆ ಈ ತಾಲೂಕಲ್ಲಿ ಬಹಳ ದಬ್ಬಾಳಿಕೆ ನಡೀತಾ ಇದೆ. ಒಂದಷ್ಟು ಅದೇನೋ ಆ ವಿಲ್ಲಾಗಳು, ಅಪಾರ್ಟ್ಮೆಂಟ್ಗಳಲ್ಲಿ ಆ ಏನೋ ಅವರು ದರ್ಪಗಳು, ಭಾಳ ದರ್ಪಗಳು. ಆಮೇಲೆ ಏನು ಬ್ಯಾಂಕ್ಗಳಲ್ಲಿ ಎಲ್ಲಿ ಕನ್ನಡಿಗರಿದ್ದಾರೆ? ಅದರಲ್ಲಿ ಜೊತೆಗೆ ಏನು ಹೋರಾಟಗಾರರು ಹೋರಾಟ ಮಾಡಿದ್ರೆ ಕಾನೂನು ಕೈ ತಗೊಳಂಗ? ಅಂದರೆ ನಮ್ಮ ಭೂಮಿ ಉಳಿಸ್ಕೊಳ್ಳೋಕ್ಕೆ, ನಮ್ಮ ಭಾಷೆ ಉಳಿಸ್ಕೊಳ್ಳೋಕ್ಕೆ, ನಮ್ಮ ನಾಡು ಉಳಿಸ್ಕೊಳ್ಳೋಕ್ಕೆ ಹೋರಾಟ ಮಾಡಬಾರ್ದಾ? ಅದು ಕಾನೂನು ಕೈ ತಗೊಳ್ಳೋದಾ? ಆ ಪೊಲೀಸರು ಹಂಗೆ ಇದ್ದಾರೆ, ನಮ್ಮ ಮೇಲೆ ಕೇಸ್ ಹಾಕೋದು, ಜೈಲಿಗೆ ಕಳಿಸೋದು. ಹಾಗಾಗಿ ನಾನು ಕೇಳ್ತಾ ಇದ್ದೀನಿ, ಏನು ಈ ತಾಲೂಕಿನಲ್ಲಿ ಕಾರ್ಮಿಕರ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಪರವಾಗಿ ಸದಾ ಸಿದ್ಧವಿರ್ತೇವೆ. ಅದು ಎಂಥ ಹೋರಾಟ ಆದರೂ ಪರವಾಗಿಲ್ಲ, ಪೊಲೀಸವರು ಲಾಠಿಗೂ ಎದುರಲ್ಲ, ಬೂಟ್ಗೂ ಎದುರಲ್ಲ, ಏನಕ್ಕೂ ಎದುರಲ್ಲ. ಈ ನಾಡು ನುಡಿ ಭಾಷೆಗೆ ಏನೇ ಆದರೂ ನಾವು ಸಿಡ್ದೇಳ್ಬೇಕು. ಮತ್ತು ನಮ್ಮ ರೈತರಿಗೆ ಏನು ಈಗಿನ ಮೊನ್ನೆ ಮಾನ್ಯ ನಾವು ಏನು ಮುತ್ತೇನಲ್ಲೂರು ಎಲ್ಲರೂ ನಮ್ಮ ಸಂಘಟ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಸಂಘಟನೆ ಹೋಗಿ ಬೆಂಬಲ ಕೊಟ್ವಿ. ಅದನಂತರ ದೊಡ್ಡ ಹೋರಾಟವನ್ನು ಆನೇಕಲ್ಲಲ್ಲಿ ಇಟ್ಕೊಂಡ್ವಿ. ಅದ್ರ ಜೊತೆ ಒಂದಷ್ಟು ರಾಜಕೀಯ ರಾಜಕೀಯ ಕೆಸರೆರಚಾಟ, ಆ ಹೋರಾಟ ಹೋದ್ವಿ. ಅಲ್ಲಿ ಹೈಡ್ರಾಮ, ಅಲ್ಲಿ ಯಾವುದೋ ಒಂದು ಪಕ್ಷದವ್ರು ಬಂದರು, ಅದೇ ಬಿಂಬಿಸ್ಬಿಟ್ರು. ಹೋರಾಟಗಾರರಿಗೂ ಇದಿಲ್ಲ. ಆದರೆ ರೈತರು ಎಚ್ಚೆತ್ಕೋಬೇಕು. ಈ ಡೋಂಗಿ ರಾಜಕಾರಣಿಗಳು ನಂಬಾರ್ದು. ನಮ್ಮ ಭೂಮಿ ನಮ್ಮ ಹಕ್ಕನ್ನು ನಾವು ಉಳಿಸ್ಕೋಬೇಕು. ಅಲ್ಲಿ ಬಂದರು ಭರವಸೆ ಕೊಟ್ಟರು ಹೋದರು, ಇನ್ನೊಬ್ಬರು ಬಂದರು ಭರವಸೆ ಕೊಟ್ಟರು ಹೋದರು. ಯಾರು ಏನು ಏನಾದರೂ ಮಾಡಿದ್ರಾ? ಹಾಗಾಗಿ ನಾವು ಹೋರಾಟಗಾರರಿದ್ದೀವಿ, ಬೀದಿಗಿಳಿತೀವಿ. ಎಲ್ಲ ಇಡೀ ತಾಲೂಕಲ್ಲಿ ಅವರು ಜನ ನಿಂತ್ಕೋಬೇಕಾಗ್ತದೆ. ಇಡೀ ತಾಲೂಕೇ ಬಂದಾಗಲಿ ಇನ್ನೊಂದು ಇಂಚು ಭೂಮಿನೂ ಕೊಡಲ್ಲ, ರೈತರಿಗೆ ಸಲ್ಲಬೇಕು. ಅದರ ಹಿಂದೆ ದೊಡ್ಡ ಕೈವಾಡ ಇದೆ ಅಂತಾರೆ ಯಾರು, ಎಂ ಬಿ ಪಾಟೀಲ್ ಅವರು ಮಗ, ಇನ್ನೆಷ್ಟೆಷ್ಟೋ ಕಿಕ್ ಬ್ಯಾಕ್ಗಳು. ಯಾಕೆಂದರೆ ಅವ್ರು ನಿಜವಾಗ್ಲೂ ಹೇಳ್ಬೇಕಾಗ್ತದೆ, ಯಾಕೆ ನಿಮ್ಮ ಕಡೆ ಇಲ್ವೇನ್ರಿ? ನಿಮ್ಮ ತಾಲೂಕಲ್ಲಿ ನೀವು ಇಂಡಸ್ಟ್ರಿಯಲ್ಲೇ ಮಾಡ್ಕೊಳ್ಳಿ, ನಮಗಿಲ್ಲಿ ಸಾಕಷ್ಟು ಇಂಡಸ್ಟ್ರಿಯಲ್ ಇದೆ, ಏನಕ್ಕೆ ಬೇಕು? ಏನು ಜಾಸ್ತಿ ಯಾರನ್ನ ಆಂಧ್ರದವರು ಬೇರೆ ಬೇರೆ ಡೆ ಏನೋ ಡೆವಲಪರ್ಗಳು ನಿಮಗೆ ಏನಾದರೂ ದುಡ್ಡು ಕೊಟ್ಟಿದ್ದಾರಾ? ಜನ ಮಾತಾಡ್ಕೊತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ರೈತರ ಭೂಮಿ ರೈತರಿಗೆ ಅದು ಫಲವತ್ತಾದ ಭೂಮಿ, ದಯವಿಟ್ಟು ಅದನ್ನು ಬಿಡಬೇಕು. ಆಮೇಲೆ ಮತ್ತೆ ಏನು ಮೊನ್ನೆ ಹೇಳಿದ್ರಲ್ಲ, ಮೊನ್ನೆ ಸೌಜನ್ಯ ಹೋರಾಟ, ನಾವು ನಾವು ಈಗ ಒಂದಷ್ಟು ಈ ರಾಜಕೀಯದವರು ದೊಂಬರಾಟ ಹೆಂಗೆ ಮಾಡ್ತಾಯಿದ್ದಾರೆ, ನೀವು ಮಾಧ್ಯಮದವ್ರು ನೋಡ್ತಾ ಇದ್ದೀರಲ್ಲ.
ಇದೆಲ್ಲ ಪ್ರಿಪ್ಲ್ಯಾನ್ ಏನೋ ಒಂದು ಸೌಜನ್ಯ ಕೇಸ್ ಮುಗಿಸೋದಕ್ಕೆ, ಮುಚ್ಚಾಕಕ್ಕೆ ಒಂದು ಒಂದು ಹಿಂದೆ ಹಿಂದೆ ಒಂದು ಮಾಸ್ಟರ್ ಮೈಂಡ್. ಇದು ಯಾರು ಹೇಳಿದ್ರಲ್ಲ ಬುರುಡೆ ಗಿರುಡೆ ಅಂತೆಲ್ಲ, ಅದ್ಯಾವುದು ಇರಲ್ಲ. ಅದಕ್ಕಿಂತ ಮೊದಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣರ ಮನೆ ಮೇ ಹತ್ರ ನೀವು ಹೋಗಿ ಹಿಂಗೆ ಹಿಂಗೆ ಮಾಡಿ ಸೌಜನ್ಯ ಕೇಸ್ ಮುಚ್ಚೋಗ್ಲಿ ಅನ್ನೋದೊಂದಂತ. ಇನ್ನೊಂದಂತ ಏನೋ ಈಗ ಧರ್ಮಸ್ಥಳ ಚಲೋ, ಏನು ಧರ್ಮಸ್ಥಳ ಚಲೋ? ಏನು ಆ ಯಪ್ಪನ ಏನು ಆ ಯಪ್ಪ ಎಲ್ಲರೂ ಕಾಯೇನು, ನೀವೇನು ಹೋಗಿ ಕಾಯಬೇಕಾಗಿಲ್ಲ. ಅದೇನೋ ಕೇಸ್ ಎಲ್ಲ ಹಾಕೊಂಬಿಟ್ಟು ನಾನು ಹಿಂದೂಗಳು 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 ಅಂತೇಳಿ ಬಿಂಬಿಸ್ಕೊಂಡು ಧರ್ಮಸ್ಥಳ ಏನೋ ಕಾಯ್ತೀವಿ ಅಂತ, ನೀವೇನು ಧರ್ಮಸ್ಥಳ ಏನು ಕಾಯಬೇಕಾಗಿಲ್ಲ. ಆದರೆ ನೀವು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ನಿಜವಾದ ಆರೋಪಿಗಳನ್ನ ನೀವು ಹಿಡ್ಕೊಡಿ. ಆ ಕಣ್ಣು ಮುಂದೆ ಸಾಕ್ಷಿ ಇಲ್ಲ ಅಂತ ಹೇಳಿದ್ರಲ್ಲ ಯಾರೋ ಪಾಪ ಮಾಧ್ಯಮದವರು, ಯಾಕೆ ಸಾಕ್ಷಿ ಇಲ್ಲ? ಆದಾಮ್ ಅವ್ರು ಯಾರೋ ರಶ್ಮಿ ಅವನ ಇನ್ಸ್ಪೆಕ್ಟ್ರು, ಇವರೇ ಸಾಲ್ದಾ? ಎಸ್ ಐ ಟಿ ಅವರು ಪ್ರಾಮಾಣಿಕವಾಗಿ, ಆಮೇಲೆ ನನ್ನ ಮೇ ನಮಗೆ ಈ ಕೇಸ್ಗೆ ನ್ಯಾಯ ಸಿಗುತ್ತೆ ಅನ್ನೋದು ನನಗೆ ಬರೀ ಕಾಲ್ಪನಿಕ ಆಗ್ಬಿಟ್ಟೈತೆ. ಯಾ ತನಿಖೆ ಈಗ ಈಗ ಅದೇ ಹೇಳ್ದಲ್ಲ, ಎಸ್ ಐ ಟಿ ತನಿಖೆ ಏನು ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕಾ, ಇಲ್ಲ ಯಾವುದೋ ಬುರುಡೆ ಪುರಾಣ ಅಂತೆ, ಅದ್ಯಾವುದೋ ಬಟ್ಟಂತೆ, ಇವೆಲ್ಲ ಏನಿದು ಈ ದೊಂಬರಾಟಗಳು ಬಿಡಿ.
ತನಿಖೆ ದಿಕ್ಕೇ ತಪ್ತಾ ಅಂತ.
ಫಸ್ಟು ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ. ಯಾಕೆ ಯಾಕೆ ಮರ್ಡರ್ ಆಗಿಲ್ವಾ, ಆಕೆ ರೇಪ್ ಆಗಿಲ್ವಾ? ಅದೇ ಬೇರೆ ಏನಾದರೂ ಪ್ರಭಾವಿಗಳ ಹೆಣ್ಮಕ್ಳಾದರೆ ನಿಮ್ಮ ಮನೆ ಸುಮ್ಮನೆ ಕೂತ್ಕೊಂಡಿರ್ತೀರಾ? ಏನು ಎಲ್ಲೆಲ್ಲೋ ಟೈರ್ಗಳು ಬೆಂಕಿ ಹಾಕೋದು, ಏನು ಇನ್ನೇನೇನೋ ನೀವೇ ಮರ್ಡರ್ಗಳು ಮಾಡಿಸ್ಬಿಡ್ತೀರ ರಾಜಕಾರಣಿಗಳು ಗೊತ್ತಿಲ್ಲ, ಆ ಮಟ್ಟಕ್ಕೆಲ್ಲ ಸಿಡಿದು ಹೇಳ್ತಿದ್ರಿ. ಆದರೆ ಈ ಹದಿಮೂರು ವರ್ಷ ಆಗಿದೆಯಲ್ಲ ಈ ಹೆಣ್ಮಗುಗೆ ನ್ಯಾಯ ಕೊಡಿಸೋರು ಯಾರು? ಎಲ್ಲಿದೆ ಸತ್ಯ, ಎಲ್ಲಿದೆ ಧರ್ಮ, ಎಲ್ಲಿದೆ ನ್ಯಾಯ? ನಿಮ್ಮ ಯೋಗ್ಯತೆಗೆ ನೀವು ಚಲೋ ಅನ್ನೋದು ಅವೆಲ್ಲ ಮಾಡಬಾರ್ದು. ಮನುಷ್ಯ ನಿಜವಾಗ್ಲೂ ಅವ್ರ ಪ್ರಾಮಾಣಿಕತೆಯಲ್ಲಿ ಅವ್ರ ಅಕ್ಕ ತಂಗಿ ಜೊತೆಲಿ ಹುಟ್ಟಿದ್ರೆ ಆಕೆಗೆ ನ್ಯಾಯ ಕೊಡಿಸ್ಬೇಕು. ಇಡೀ ಸರ್ಕಾರ ನಿಂತ್ಕೋಬೇಕು. ಆಗಿನ ಗೃಹ ಮಂತ್ರಿ ಆರ್ ಅಶೋಕರಿದ್ದರು, ಅವರು ನಾಲಾಯಕು. ಇವರೆಲ್ಲ ನ್ಯಾಯ ಕೊಡಿಸ್ಬಾರ್ದು, ಅವ್ರ ಮನೇಲಿ ನಮ್ಮ ಮಗು ಅಂತ ಕೊಡಿಸ್ಬೇಕು. ಇದೆಲ್ಲ ಬಿಡಿ, ಈ ರಾಜಕಾರಣನೇ ಹೊಲಸು, ಇವ್ರು ಯಾರೂ ನಂಬಾಗಿಲ್ಲ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಇನ್ನೂ ಹೋರಾಟ ಮಾಡುತ್ತೆ. ಆಕೆಗೆ ನ್ಯಾಯ ಸಿಗಲಿ ಅನ್ನೋದು ಆ ಮಂಜುನಾಥ ಸ್ವಾಮಿ ಮೇಲೆ ನಾವು ಪ್ರಮಾಣ ಮಾಡಿ, ಆ ಅಣ್ಣಪ್ಪ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ನಾವು ಕೇಳ್ತೇವೆ. ನಾವೇನು ನಾವು ಹಿಂದೂಗಳೇ, ನಾವು ಇಲ್ಲಿ ಹೋಗ್ತಾರಲ್ಲ ಚಲೋ ಚಲೋ ಅಂತ, ನಾವೇನು ಚಲೋ ಮಾಡಲ್ಲ. ಆ ಯಪ್ಪನ ದರ್ಶನ ಮಾಡ್ತೀವಿ, ಮಂಡ್ಯ ಕೊಡ್ತೀವಿ, ಪ್ರಾಮಾಣಿಕವಾಗಿ ನಮಸ್ಕಾರ ಹಾಕ್ಕೊಂಡು ಭಗವಂತ ಮಂಜುನಾಥ ಸ್ವಾಮಿ ಸತ್ಯ ಧರ್ಮ ಇದ್ದರೆ ಆಕೆಗೆ ನ್ಯಾಯ ಕೊಡಿಸಿ ಅಂತ ಭಗವಂತನಲ್ಲಿ ಕೇಳ್ತೀವಿ. ಅದು ಮಾಡೋದು ಬಿಟ್ಬಿಟ್ಟು ಬೇರೆ ಬೇರೆ ದೊಂಬರಾಟಗಳು ಆಡೋದು ಬೇಡ ಅನ್ನೋದು ನನ್ನ ಭಾವನೆ. ಈ ತಾಲೂಕಿಂದನೂ ಬೇಜಾನ್ ಹೋಗಿದ್ದಾರೆ.
ರಾಜಕೀಯ ಅದೇನೋ ಇದು ಹೆಂಗೆ ಅಂದರೆ ಈಗ ಇದೊಂದು ಟ್ರೆಂಡ್ ಆಗ್ಬಿಟ್ಟಿದೆ. ಹಿಂದೂ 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 ಅಂದ್ಬಿಟ್ರೆ ಎಲ್ಲ ಒಂದು ಪಕ್ಷಕ್ಕೆ ಓಟ್ ಹಾಕ್ಬಿಡ್ತಾರೆ ಅಂತ, ಇನ್ನೊಂದು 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 ಪಕ್ಷಕ್ಕೆ ಓಟ್ ಹಾಕ್ಬಿಡ್ತಾರೆ ಅಂತ, ಅವೆಲ್ಲ ದೊಂಬರಾಟಗಳು ಜಾಸ್ತಿ ನಡೀತದೆ. ಹಾಗಾಗಿ ಆ ದೊಂಬರಾಟಗಳನ್ನು ಪಕ್ಕಕ್ಕೆ ಇಕ್ಬಿಟ್ಟು ಆ ಹೆಣ್ಮಗಳು ನ್ಯಾಯ ಕೊಡಿಸಿ ಅನ್ನೋದು ಕೇಳೋದು. ಆಮೇಲೆ ಬಂದಂಥ ಈಗ ಬಿಡಿ, ಈಗ ಬಂದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಕಾರ್ಮಿಕರಿಗೂ ಮುಂದಿನ ದಿನಗಳಲ್ಲಿ ಸುಮಾರು ಒಂದು ಒಂದೂವರೆ ತಿಂಗಳು ಒಳಗಾಗಿ ಒಂದು ಐವತ್ತು ಶಾಖೆ ಕರ್ನಾಟಕ ರಕ್ಷಣಾ ವೇದಿಕೆ ಈ ತಾಲೂಕಲ್ಲಿ ಮಾಡ್ತೀವಿ. ಏನು ತಾಲೂಕು ಅಧ್ಯಕ್ಷರು, ತಾಲೂಕು ನಮ್ಮ ಮಂಜುನಾಥವರು, ಎಲ್ಲ ನಮ್ಮ ಪದಾಧಿಕಾರಿಗಳು ಅವ್ರ ಜೊತೆ ಇರ್ತೀವಿ. ಪ್ರಬಲವಾಗಿ ಏನೇ ನಿಮ್ಮ ಕಷ್ಟ ಏನೇ ಇದ್ದರು, ಕಾರ್ಮಿಕರಾಗಲಿ ರೈತರಾಗಲಿ ಯಾವುದೇ ಕಷ್ಟ ಇದ್ದರೂ ಮೊದಲು ಶಿವರಾಮೇಗೌಡರು ರಕ್ಷಣಾ ವೇದಿಕೆ ನಾವು ಮುಂದೋಗ್ತೀವಿ. ಹಾಗಾಗಿ ಇನ್ನೂ ಬಲಪಡಿಸಿ ಇವತ್ತು ದಿನ ಏನು ನೂರಾರು ಜನ ಸೇರ್ಪಡೆ ಆಗಿದ್ದರೆ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಬಂದಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಅಭಿನಂದನೆ, ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸುತ್ತಾ, ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ವೇದಿಕೆಯ ಎಚ್ ಶಿವರಾಮೇಗೌಡ ಬಣದ ತಾಲೂಕು ಅಧ್ಯಕ್ಷರನ್ನು ನನ್ನ ನೇಮಕ ಮಾಡಿದ್ದಾರೆ. ಯಾವಾಗಲೂ ನಾವು ಖಾಸಗಿ ಕಂಪ್ನಿ, ಈಗ ಖಾಸಗಿ ಕಂಪ್ನಿಗಾಗಿರ್ಬೋದು, ಯಾವುದೇ ಕಂಪ್ನಿಗಳಾಗಿರೋ ಒತ್ತಡ ಇರ್ಬೋದು, ನಮ್ಮ ನಿರಂತರವಾಗಿ ನಮ್ಮ ಕನ್ನಡದ ಎಲ್ಲ ಕನ್ನಡ ಕರ್ನಾಟಕದ ಮೇಲೆಲ್ಲ ದುರ್ಬಳಕೆ ಮಾಡ್ತಿರುವಂಥ ಫಸ್ಟ್ ಖಾಸಗಿ ಕಂಪ್ನಿಗೆ ಫಸ್ಟ್ ನಾವು ಮುತ್ತಿಗೆ ಹಾಕು ಹಾಕಿ ಹಾಕ್ತೀವಿ. ನಿರಂತರವಾಗಿ ನಮ್ಮ ಕಾರ್ಮಿಕರಿಗೆ ಎಂದೂ ನಾವು ಅವ್ರ ಪರವಾಗಿ ಸಿದ್ಧವಾಗಿ ಇರ್ತೀವಿ. ಏನೇ ಒಂದು ನಿಮ್ಗೆ ಒತ್ತಡ ಆಗಿರ್ಬೋದು, ಯಾವುದೇ ಒಂದು ಕಾರ್ಖಾನೆಗಳಾಗಿರ್ಬೋದು, ನೀವು ಏನಾದರೂ ಸಮಸ್ಯೆ ಇದ್ದರಲ್ಲಿ ತಕ್ಷಣ ನಮ್ಮನ್ನು ಸಂಪರ್ಸ್ಕೋಬೋದು. ನೀವು ಯಾವುದೇ ಕಂಪ್ನಿ ಒತ್ತಡ ಆಗಿ ಈಗ ಆ್ಯಕ್ಚುಲಿ ಹೇಳಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರಾಗಿರೋಂಥ ನಮ್ಮ ಎಚ್ ಶಿವರಾಮಣ್ಣವರು ಹೇಳಿದ್ದಾರೆ, ಎಂಥ ಖಾಸಗಿ ಕಂಪ್ನಿಗಳಲ್ಲಿ ತುಂಬ ಅನ್ಯಾಯವಾಗಿ ನಮ್ಮ ಕೀಳು ಮಟ್ಟವನ್ನು ನಮ್ಮ ಕನ್ನಡಿಗರನ್ನು ನೋಡ್ತಾ ಇದ್ದಾರೆ. ಆ ಕನ್ನಡಿಗರನ್ನು ಮೇಲೆ ದರ್ಬಳಕೆ ಮಾಡುವಂಥ ಎಂಥ ಖಾಸಗಿ ಕಂಪ್ನಿ, ದೊಡ್ಡ ಕಂಪ್ನಿಗಳು ಇವರೇ ಆಗಿರ್ಬೋದು, ಅವ್ರ ಮೇಲೆ ನಾವು ಕ್ರಮ ಜರುಗಿಸ್ತೀವಿ. ಹಾಗೂ ನನ್ನ ಬಂದಿರೋಂಥ ನನ್ನ ಎಲ್ಲ ನನ್ನ ಆತ್ಮೀಯ ಸಹೋದರರಿಗೂ ಹಾಗೂ ಇಲ್ಲ ನನ್ನ ಸೇರಿರುವಂಥ ಎಲ್ಲ ನನ್ನ ಹಿರಿಯರಿಗೂ, ಇವತ್ತು ಹೊಸ ಸೇರ್ಪಡೆ ಆಗಿರುವಂಥ ಎಲ್ಲ ನನ್ನ ಕಾರ್ಯ ಕಾರ್ಯ ಕಾರ್ಯಕರ್ತರುಗಳಿಗೂ ವಂದಿಸುತ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಏನಿವತ್ತು ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಏನು ಇವತ್ತು ಸಣ್ಣದಾಗಿ ಎಲ್ಲ ಸೇರ್ಪಡೆ ಕಾರ್ಯಕ್ರಮ ಮತ್ತು ನಾನಾ ಕುಂದುಕೊರತೆಗಳನ್ನು ಚರ್ಚೆ ಮಾಡಿ ಇವತ್ತು ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ನನ್ನ ತಾಲೂಕಿಂದ ಮತ್ತು ಜಿಲ್ಲೆಗೆ ಕರ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ನಾನಾ ರೀತಿಗಳಲ್ಲಿ ಹೋರಾಟ ಮತ್ತು ರಾಜ್ಯಾದ್ಯಂತ ಓಡಾಡ್ತೀನಿ. ಮುಂದಿನ ದಿನಗಳಲ್ಲಿ ಇದೇ ಥರ ನಾನು ಸಂಘಟನೆಗೆ ದುಡಿತೀನಿ ಅಂತ.